ವಚನ ಅಂತಾರ್ರಿ.
ಹೌದು.
ವಚನದ ಮುಂದೆ ಬ್ಯಾರೆ ಮಾತಾಡ್ತಾರ. ವಚನದ ತಾತ್ಪರ್ಯ ಏನದ ಬಹಳ ಮಂದಿ ಗುರುತಿಲ್ಲ.
ಹೌದು.
ವಿಚಾರ ಮಾಡ್ರಿ, ನೀವು ಎಷ್ಟು ತಾಕತ್ತದ. ಒಂದೊಂದು ಶಬ್ದದ ಮ್ಯಾಗ ಪ್ರವಚನಕಾರರು ತಿಂಗಳಗಟ್ಟಲೆ ಪ್ರವಚನ ಮಾಡ್ತಾರೆ.
ಹೌದು.
ಸಿದ್ದೇಶ್ವರಪ್ಪ ಅವ್ರು ನಮ್ಮ ಭಾಗಕ್ಕೆ, ಇದೇ ಭಾಗಕ್ಕೆ ಹುಟ್ಟಿ ಹೋದ್ರು. ಬರೇ ಒಂದು ಹೂ ಇಟ್ರೆ ಸಾಕು, ಹೂವಿನ ಮ್ಯಾಗ ಒಂದು ದಿವಸ ಪ್ರವಚನ ಮಾಡ್ತಿದ್ರು ಪುಣ್ಯಾತ್ಮರು.
ಹೌದು.
ಒಂದು ತಾಸು ಬರೇ ಒಂದು ಹೂವಿನ ವರ್ಣನೆ ಮಾಡ್ತಿದ್ರು. ಜೇಡರ ದಾಸಿಮಯ್ಯನವ್ರು ಹೇಳ್ತಾರ,
ಹಾ.
ಕಡೆಗೀಲಿಲ್ಲದ ಬಂಡಿ, ಎರಡು ಎತ್ತುಗಳು ಐದು ಲಕ್ಷ ರೂಪಾಯಿ ಕೊಟ್ಟು ತಂದಿದೆವು.
ಹೌದು.
ಐದು ಲಕ್ಷ ರೂಪಾಯಿ ಕೊಟ್ಟು ಎತ್ತುಗಳು ತಂದಿದೆವು. ಎರಡು ಲಕ್ಷ ಕೊಟ್ಟು ಒಂದು ಚಲೋ ಗಾಡಿ ಮಾಡಿಸಿದೆವು. ನಮ್ ಕಡೆ ಎತ್ತಿನ ಗಾಡಿ ಎತ್ತೀವಿ, ನಮ್ ಕಡೆ ಬಹುಶಃ ಬಂಡಿ ಎತ್ತಿರ್ಬೇಕು.
ಹೌದು.
ಆ ಎತ್ತಿನ ಗಾಡಿ ಎರಡ್ ಲಕ್ಷ ರೂಪಾಯಿದು, ಎತ್ತುಗಳು ಐದು ಲಕ್ಷ ರೂಪಾಯಿ.
ಹಾ. ಹೌದು.
ಒಳಗ ಕೂತಿರುವಂತ ಗಾಡಿ ಹೊಡೆಯ ಮಾಲಕ ಇವ್ರು ತೊರವಿದಿಂದ ಬಿಜಾಪುರಕ್ಕೆ ಹೊಂಟಿದ್ರಂದ್ರ ಅದು ಬಿಜಾಪುರಕ್ಕೆ ಹೋಗಿ ಮುಟ್ಟಬೇಕಾದ್ರ
ಹಾ. ಹಾ.
ಆ ಗಾಡಿಗೆ ಮತ್ತು ಎತ್ತಿಗೆ ಜೊಕ್ಕೊಂಡು ಎತ್ ಜೊಕ್ಕೊಂಡು ಹೊಂಟಾವ ಗಾಡಿಗೆ ಏನ್ ಆಧಾರ ಐತಿ ಅಂತ ಕೇಳಿದ್ರ, ಬರೇ ಒಂದ್ ಇಂಚ್ ಬ್ಯಾಡಿ ಎರಡು ಇಂಚ್ ಇರ್ತದ, ಕಡಿಗೀಲ್ ಅಂತ ಇರ್ತದ ಅದಕ್ಕೆ ಕೀಲ.
ಹಾ. ಏನ್ರಿಪ್ಪ? ಹಾ, ಕೀಲ. ಮಗ್ಗಲ್ಕ.
ಆ ಕೀಲಿನ ಆಧಾರ ಮ್ಯಾಗ ಬಂಡಿ ಹೋಗಿ ಬಿಜಾಪುರಕ್ಕೆ ಹೋಗ್ತದ, ಹೊಳ್ಳಿ ತೊರವಿಗೆ ಬಂದು ಮುಟ್ತದ್ರಿ. ಎದರ ಆಧಾರ ಮ್ಯಾಗ್ರಿ?
ಹಾ, ಕೀಲಿನ ಅದರಪ್ಪ.
ವಿಚಾರ ಮಾಡ್ರಿ, ಎಷ್ಟು ತಾಕತ್ತದ ಮಾತವ.
ಹೌದು.
ಒಂದು ಕೀಲ ಬರೇ ಒಂದ್ ಒಂದ್ ಎರಡು ಇಂಚ್ ಕೀಲಿನ ಆಧಾರ ಮ್ಯಾಗ ಒಂದು ಬಂಡಿ ಬಿಜಾಪುರಕ್ಕೆ ಹೋಗಿ ಹೊಳ್ಳಿ ತೊರವಿಗೆ ಬರ್ತದ.
ಹೌದು.
ಒಂದ್ ವೇಳೆ ಕೀಲ ಜರ ಇರ್ಲಿಲ್ಲ ಅಂದ್ರ ಐದು ಲಕ್ಷ ರೂಪಾಯಿ ಎತ್ತ, ಎರಡ್ ಲಕ್ಷ ರೂಪಾಯಿ ಬಂಡಿ, ಕೋಟಿ ರೂಪಾಯಿ ಮನುಷ್ಯ, ಅವು ಇರ್ಲಿಲ್ಲ ಅಂದ್ರೆ ಹೋಗ್ಲಿಕ್ಕೆ ಸಾಧ್ಯ ಅದ, ಮುಟ್ಲಿಕ್ಕೆ ಸಾಧ್ಯ ಅದ?
ಹಾ. ಹೌದು. ಸಾಧ್ಯವಿಲ್ರಪ್ಪ ಮಾತ.
ಇದು ಹೊರಗಿನ ಲೌಕಿಕ ಇತ್ತು, ಇದು ಹೊರಗಿನ ಮಾತಾದು ಇವು.
ಹೌದು.
ಆದ್ರ ಜೇಡರ ದಾಸಿಮಯ್ಯನ ಹೇಳ್ತಾರ, ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ.
ಹೌದು.
ಇದು ನಮ್ಮದೇನದ ನೋಡ್ರಿ, ಇದು ಅದು ಬರೇ ಹೊರಗಿಂದು ಏಳು ಲಕ್ಷದ ಎಲ್ಲ ಆಗ್ಯದ್ರಿ. ಅದು ಐದು ಲಕ್ಷ ಎತ್ತ, ಎರಡ್ ಲಕ್ಷ ಗಾಡಿ.
ಹಾ. ಹೌದು.
ಆದ್ರ ಇದು ಏನಾದಲ್ಲ ಅಮೂಲ್ಯ ಬಂಡಿ, ಇದಕ್ಕೆ ಏಳು ಲಕ್ಷ ರೂಪಾಯಿ ಕೊಡಂಗಿಲ್ಲ. ಒಂದು ಕೋಟಿ ರೂಪಾಯಿ ಕೊಡ್ತೀನಂದ್ರು ಇದಕ್ ಕೊಡಂಗಿಲ್ಲ. ಇದು ಹ್ಯಾಂಗ ದಂಡಿಗೆ ಹೋಗಿ ಮುಟ್ಟಬೇಕಂದ್ರ,
ಹೆಂಗ್ರಿಪ್ಪ?
ದಂಡಿಗೆ ಹೋಗಿ ಮುಟ್ಟಬೇಕಾದ್ರೆ ಹ್ಯಾಂಗ ಮುಟ್ತದ್ರಿ?
ಹಾ.
ಮರಡ ಶರಣರ ಇದಕ್ಕೆ ಕೀಲು ಬೇಕಾಗಿಲ್ಲ.
ಹೌದು.
ಇದಕ್ಕೆ ಕೀಲು ಯಾವಾದೈತಿ ಅಂದ್ರ
ಯಾವ್ದ್ರಪ್ಪ ಕೀಲಿದಕ್ಕ?
ಮರಡ ಶರಣರ ಅಂದ್ರ ಮಾನುಭಾವರ ಸುಳ್ಳುಡಿ, ಮಾನುಭಾವರ ವಾಣಿ, ಇದನ್ನೇ ಇದಕ್ಕೆ ಆಧಾರ ಅಂತ ಜೇಡರ ದಾಸಿಮಯ್ಯನವ್ರು ಹೇಳ್ತಾರೆ.
ಹೌದು. ಹೌದು. ಹೌದಾ?
ಇವತ್ತು ನಾವು ಕೇಳ್ತೀವಲ್ರಿ, ಇದನ್ನೇ ನಮಗ ಆಧಾರ. ಕೆಟ್ಟದ್ ಯಾವುದು, ಒಳ್ಳೇದ್ ಯಾವುದು ತಿಳಿಸ್ಕೊಡುದೇ ಸತ್ಸಂಗ.
ಹೌದು.
ಡೊಳ್ಳಿನ ಹಾಡಿಕೆ ಇವತ್ತೇ ಅತ್ತಿಲ್ಲ, ಡೊಳ್ಳಿನ ಹಾಡಿಕೆ ಕೇಳ್ರಿ, ಭಜನಾ ಪದ್ಯ ಕೇಳ್ರಿ, ಪ್ರವಚನ ಕೇಳ್ರಿ.
ನೀವು ಇನ್ನೂ ಯಾವುದೇ ಕ್ಷೇತ್ರದೊಳಗೆ ಕೇಳ್ರಿ, ಮಾತ್ರ ಜಾನಪದ ಒಂದು ಬಿಟ್ಟು.
ಹೌದು.
ಹ್ಞೂ ಈಗ ಜಾನಪದ ಬಂದಾವ ನೋಡ್ರಿ, ಇತ್ತಿತ್ಲಾಗ ಆರ್ಕೆಸ್ಟ್ರಾ ಮ್ಯಾಗ ಹಾಡ್ತಾರಲ್ಲ, ಅವು ಹೊಟ್ಟೆ ಕೇಳಕ್ ಹೋಗ್ಬೇಡ್ರಿ, ನಮ್ಮ ಜೀವನ ಹಾಳು ಮಾಡ್ತಾವ.
ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಇಷ್ಟು ತಾಕತ್ ಈ ಸಿದ್ಧರ ಶಿವಸ್ಥಾನದೊಳಗದ. ಮಾತಾಡ್ತಾ ಮಾತಾಡ್ತಾ ನಮ್ಮ ಜೋಡಿ ಮಾತಾಡುವಂತ ಮಾಸ್ತರ್ ಒಂದ್ ಮಾತು ಹೇಳಿದ್ರು.
ಏನ್ ಹೇಳ್ತಾರಪ್ಪ?
ಮೊದಲಿಗರೇ ಮ್ಯಾಗ ಒಯ್ದು ಎರ್ಸ್ಯಾರಿ ನನಗೆ.
ಹೌದು.
ಪ್ರಕಾಶ್ ಅಂದ್ರೆ ಮಾತಿನ ಮುತ್ತ, ನಾಲ್ಕು ಸಲ ಬಂದರ ಬಹಳ ಒಳ್ಳೆ ಕಲಾವಿದ ಅಂತೇಳಿ ಹಿಂಗ ಮಾತಾಡಿ ಮಾತಾಡಿ ಲಾಸ್ಟಿಗೆ ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ತಾರಪ್ಪ ಮಾತ?
ನಾರೇ ಹಿಂದಿನ ಸಂದಿನೊಳಗ ಅವ್ರಿಗೆ ನಾ ಏನೂ ಅಂದಿಲ್ಲ.
ಹೌದು.
ಒಳ್ಳೆ ಹಾಡುಗಾರರು, ಒಳ್ಳೆ ಬಾಯಿ, ಇವತ್ತು ಫಸ್ಟ್ ಟೈಮ್ ನಮ್ ಕೂಡ್ಯಾಳ, ಒಳ್ಳೆ ಕಾರ್ಯಕ್ರಮ ನಡೀತದ ಅಂದ ಕೂಡ್ಲೆ ಮೊದಲ ತಾಂಡ್ಯದೊಳಗ ಲಕ್ಕಪ್ಪಣ್ಣ ಮತ್ತು ನಮ್ ಬುಳ್ಳಪ್ಪ ಕಕ್ಕ ಇಬ್ರು ಇದ್ರು, ಅವ್ರ ಜೋಡಿ ಹಾಡ್ದ.
ಹೌದು. ಹೌದು.
ಅಲ್ಲಿ ಈ ಕಡೆ ಮಾಲ್ಗಾರ ರಸ್ತೆ ನೀವು ಬಂದಿರಿ ಸಾಹೇಬ್ರ, ಯಾರ್ದದು?
ಮಾಲ್ಗಾರ.
ಹಾ, ಅಲ್ಲಿ ಸಾಬೋಣನ್ ಜೋಡಿ ಹಾಡ್ದ.
ಹೌದು.
ನಿನ್ನೆ ರೇವಣ ಸಿದ್ಧ ಮಾಸ್ತರ್ ಜೋಡಿ ಹಾಡ್ದ.
ಇವತ್ತು ನಾಲ್ಕನೇ ಸಲ.
ನಾಲ್ಕನೇ ಸಲ ಇಲ್ಲಿ ಬಂದಿದಂದ್ರ ಪ್ರಕಾಶ
ಹಾ, ಕಡಿ ಕುಸ್ತಿ.
ಇದು ಕಡಿ ಕುಸ್ತಿ ಅದ ಅಂತ ಹೇಳಿದ್ರು ಅವ್ರು. ನೋಡ್ರಿ ಏನ್ರಿ ಸುರೇಶ್ ಮಾಸ್ತರ್, ಇನ್ ಮುಂದೆ ಬರ್ಬ್ಯಾಡ್ದೆ ನಿಮ್ ಊರಿಗೆ?
ಹೌದಾ? ಹಾ, ಅಂಜಿಕೆ ಹಾಕಿಟ್ರು ನಮಗ ಅವ್ರು ಸದ್ದ.
ಆ ಹೇಳಿದ್ರ ಅವರು. ಇಲ್ಲ, ನನಗೂ ಸಂತೋಷ ಅದ, ನೀ ಬಿಡು ಅನ್ನಕಿಂತ ಮೊದಲು ನಾನೇ ಬಿಡ್ಬೇಕಲ್ಲಕತ್ತೀನಿ.
ಹೌದು.
ಯಾಕೆ ಕೇಳು, ನಾ ಕಲೀಲಾರ್ದವ, ಹೆಬ್ಬಟ್ಟಿನ ಮನುಷ್ಯ.
ಯಾಕ್ರಪ್ಪ? ಹೌದು.
ಎರಡು ತಿಂಗಳದಾಗ ನಿಮ್ಮ ಊರಿಗೆ ನಾಲ್ಕು ಸಲ ಬಂದೀನಿ ಅಂದ್ರೆ ನನ್ನ ಬಲ್ಲಿ ಪದಗಳು ಫ್ಯಾಕ್ಟ್ರಿ ಇಲ್ಲ, ನನ್ನ ಬಲ್ಲಿ ಎಲ್ಲ ಪದಗಳು ಆಗ್ಯಾವ.
ಹಾ.
ಎಷ್ಟ್ ಹಾಡ್ಬೇಕು ಆಸು ಪದಗಳು ನಿಮ್ಮ ಊರಾಗ ಹಾಡೀನಿ, ಎಷ್ಟ್ ಮಾತು ಹೇಳ್ಬೇಕೆಲ್ಲ ಹೇಳಿನಿ.
ಹೌದು.
ನಾ ಇವತ್ತು ನಾನೇ ಹೇಳಿ ಹೋಗವಿದ್ದೀನಿ. ಫಸ್ಟ್ ತಾಂಡ್ಯದೊಳಗೆ ಬಂದಾಗ ಒಂದು ಮಾತು ಹೇಳಿದ್ನ, ನಿಮ್ಮೆಲ್ಲರ ಪ್ರೀತಿ ನೋಡಿದ್ರೆ ನಿಮ್ಮ ಊರಂದ ಒಂದು ಸಣ್ಣ ಹುಡುಗ ಫೋನ್ ಮಾಡಿದ್ರೆ ನಿಮ್ಮ ಊರಿಗೆ ರೊಕ್ಕ ಮುಗಿಸಲಾರ್ದೆ ಬಂದು ಹಾಡ್ತೀನಿ ಅಂತ ಮಾತು ಕೊಟ್ಟಿದ್ದವತ್ತ.
ಏನಂತ್ರಿಪ್ಪ? ಹೌದು, ತಾಂಡದಾಗ.
ಇಲ್ಲಿ ಎಲ್ಲ ಜನ ಆದದು. ಆ ಕೊಟ್ಟ ಮಾತಿನ ಪ್ರಕಾರ ಇವತ್ತು ನಾಲ್ಕು ಕಾರ್ಯಕ್ರಮ ಬಂದು ನನಗೆ ಬೇಕಾದವ್ರು ಫೋನ್ ಮಾಡ್ಯಾರ.
ಹೌದು.
ಹಾ ರೀ, ಮತ್ತೆ ಮಾಸ್ತರ್ ಬ್ಯಾಡಲಾಗತ್ತಾರ್ರಿ. ಅದಕ್ಕ ನಾ ಸಣ್ಣ ಹುಡುಗ ಫೋನ್ ಮಾಡಿದ್ರು ಬರ್ತೀನಿ ಅನ್ನುವಂತ ಮಾತು ಕೊಟ್ಟಿದ್ದಲ್ಲ, ಆ ಮಾತು ಇವತ್ತ ನಾ ನಡ್ಸಿಲ್ಲ, ನಾ ನಡ್ಸಿನ ಅಂತೇಳಿ ನಾ ಗರ್ವಿಂದಿಂದ ಹೇಳಲ್ಲ.
ಉಳಿಸ್ಕೊ
ಅದು ನನಗೆ ನಡ್ಸಲು ಕೊಟ್ಟಕ್ಕೆ ಯಾರಾದ್ರೂ ಇದ್ರ ನಿಮ್ಮ ಗ್ರಾಮದ ಗ್ರಾಮ ದೇವತೆ ಲಕ್ಕಮ್ಮ ತಾಯಿ ಮಾತ್ರ ನಡೆಸಿಕೊಟ್ಟಾಳ, ಪ್ರಕಾಶ ನಡೆಸಿಕೊಟ್ಟಿತ್ತು ಅನ್ನುವಂಥದ್ದು ಹೆಮ್ಮೆಯಿಂದ ಹೇಳ್ತೀನಿ.
ತಾಯಿ ಲಕ್ಕಮ್ಮ. ಹೌದಾ? ತಾಯಿ ಆಶೀರ್ವಾದ ಇರಪ್ಪ ನಮಗ.
ಇನ್ನೊಂದು ಮಾತ, ಅವ್ರ ಭವಿಷ್ಯ ನಮ್ಮ ವಯಸ್ಸಲ್ಲಿ ನಮ್ಕ ಸಣ್ಣವ್ರ ಇರ್ಲಿ, ಬೇಡ ವಾರಿಗೆಯವ್ರ ಇರ್ಲಿ.
ಹಾ. ಹೌದು.
ನನಗ್ ಫೋನ್ ಹಚ್ಚಿದಾಗ ಒಮ್ಮೆ ನಮಸ್ಕಾರ ರೀ ಗುರುಗಳು ಹತ್ತಿದ್ರು ಅವ್ರು.
ಹಾ, ಫೋನ್ದಾಗ.
ಹಾ, ನಮಸ್ಕಾರ ರೀ ಸರ್ ಹತ್ತಿದ್ರು.
ಹೌದು.
ಇವತ್ತ ಪ್ರಕಾಶ ಚಾಲು ಮಾಡಿಬಿಟ್ಟಾರೆ.
ಹಾ,
ಪ್ರಕಾಶ ಹೇಳ್ತಾನ, ಪ್ರಕಾಶ ಹಾಡ್ತಾನ, ಪ್ರಕಾಶ ಮಾತಾಡ್ತಾನ.
ಇರ್ಲಿ.
ನಮಸ್ಕಾರ ರೀಪ ನಿಮ್ಗ್ರಿ ಪ್ರಕಾಶ್ ಏನ್ರಿ. ಬೇಡ, ಎಲ್ಲಾರ ಹೋದಲ್ಲಿ ತೇಜ್ನಾಗ ಹೇಳ್ತೀನಲ್ಲ ನಾ, ನಗಸು ಸಲುವಾಗಿ ನಗಸು ಸಲುವಾಗಿ ಹೇಳ್ತೀನಲ್ಲ, ಹಂಗ ಪಕ್ಕೆ ಅನ್ರಿ. ಯಾರ ನನಗೇನು ಸಿಟ್ಟಿಲ್ಲ, ಆದ್ರ ಕಡಿ ಕುಸ್ತಿ ಅನ್ಬ್ಯಾಡ್ರಿ.
ಹಾ. ಹೌದು.
ಹ್ಮ್ ಕಡಿ ಕುಸ್ತಿ ಅನ್ಬ್ಯಾಡ್ರಿ. ಮತ್ತ ಸಭೆ ಒಳಗ ಎರಡಿತ್ರ ಮಾಡ್ಬೇಡ್ರಿ.
ಹಾ.
ಯಾಕ ನಾವು ಮಾತಾಡ್ಲಕ್ ಬರೇ ಸ್ತೋತ್ರ ಮಾಡ್ಲಕ್ ನಿತ್ರೆ ಹದಿನೈದು ನಿಮಿಷ ಬೇಕು.
ಹೌದು.
ನೀವೇನ್ ಹೇಳಿದ್ರಿ? ಹನ್ನೆರಡು ನಿಮಿಷದೊಳಗೆ ಮುಗಿಸ್ರಿ. ಹೌದು, ನನಗೂ ಗೊತ್ತ. ಗೊಳ್ಳ ಮಾತು ಹೇಳಿದ್ರ ಈಗ ಜನ ಹೆಂಗ ಜೊಳ್ಳಿ ನಾಡ್ಕೊಂಡ್ ಫಾಲ್ತು ಹೊಡ್ಕೋತ ಹೋಗಿ ಬಿಡ್ತಾರ.
ಹಾ.
ಅಂತವ್ರಿಗೆ ಹನ್ನೆರಡು ನಿಮಿಷ ಯಾಕ ಆರ್ ನಿಮಿಷ ಆದ್ರೂ ಹೆಚ್ಚ.
ಹೌದು.
ಆದ್ರ ಜನರು ಕೇಳುವಾಗ, ಜನರಿಗೆ ಮನಕ್ ಹೋಗಿ ಮಾತು ಮುಟ್ಟುವಾಗ ಹನ್ನೆರಡು ನಿಮಿಷ ಅಲ್ಲ.
ಹಾ. ಅರ್ಧ ಗಂಟೆ ಹೋದ್ರೂ ಟೆನ್ಷನ್ ಇಲ್ರಿಪ್ಪ.
ಯಾಕ ಆ ಮಾತಿನೊಳಗ ಅವ್ರಿಗೆ ಹಿಡಿಸ್ತಂದ್ರ ಅವ್ರು ತಾನೇ ಕೇಳೇ ಕೇಳ್ತಾರ.
ಹೌದು.
ಅದಕ್ಕೆ ಇನ್ನ ಭಾಳ ನಾ ಮಾತಾಡಂಗಿಲ್ಲ. ಅವ್ರು ಹೇಳಿದ ಟೈಮ್ ಮುಗೀತ್ರಿ. ಈಗ ಏನ್ ಮಾತಾಡೋ ಬ್ಯಾಡ್ರಿ.
ಹೌದು. ಹನ್ನೆರಡು.
ಈಗ
ಏ ಮಾತಾಡ್ರಿ.
ಈಗ ಮುಗ್ದದ ನೋಡ್ರಿ ಅವ್ರು ಹೇಳಿದ ಟೈಮ್, ಮಾತಾಡ್ರಿ. ಇನ್ನು ವಿಷಯದ ವಿಷಯ ನಾ ಭಾಳ ಬೆಳ್ಸಂಗಿಲ್ಲ.
ಹೌದು.
ಒಂದು ಎರಡು ನಿಮಿಷ ಬೇಡ, ಐದು ನಿಮಿಷದೊಳಗೆ ಒಂದು ಮಾತು ಹೇಳ್ತೀನಿ.
ಹಾ.
ಅವ್ರು ಒಂದು ಮಾತು ಹೇಳಿದ್ರು,
ಏನಂತ ಹೇಳ್ತಾರ ಮಾತಾ?
ನೀವು ರೇವಣ ಸಿದ್ಧ ಮಾಸ್ತರನ್ ಜೋಡಿ ಮಾತಾಡಿರ್ಬೇಕು, ಸಾಬು ಅಣ್ಣನ ಜೋಡಿ ಮಾತಾಡಿರ್ಬೇಕು, ಲಕ್ಕಪ್ಪಣ್ಣನ ಜೋಡಿ ಮಾತಾಡಿರ್ಬೇಕು.
ಹೌದು. ಹೌದು.
ಆದ್ರೆ ಇವತ್ತು ಕಡಿ ಕುಸ್ತಿ ಮಾಡ್ರಿ, ಅಲ್ಲಿ ಯಾರು ಬೇಡ ಅಂದ ಮಾಡೋನು ಕಡಿ ಕುಸ್ತಿ.
ಹಾ, ನನ್ನ ಕೂಡ. ಹಾ.
ಅದಕ್ಕೆ ಅಂಜಲಕ್ಕೆ ನಾ ಏನು ನಾ ಅಷ್ಟು ಏನ ಆ ಮಾಡೋನು ಕಡಿ ಕುಸ್ತಿ ನೋಡೋಣ, ಎಟ್ಟಾರ ಕುಸ್ತಿ ಹಿಡಿತೀರ ನೋಡೋಣ.
ಅವ ಪಳ್ಯಾಕ್ ಬಂದ ಮ್ಯಾಗ ಬೀಳೋದ್ರಾಗಿತ್ತು, ಹೇಳೋದ್ರಾಗಿತ್ತು.
ಹಾ,
ಹೌದು.
ಈಗ ವಿಷಯ ಇಟ್ರಿ.
ಹೌದು.
ಏನಿಟ್ರಿ ನೀವು?
ಯೋಗ.
ಸಂಯೋಗ ಮತ್ತು ಯೋಗ.
ಹೌದು. ಹೌದು, ಎರಡು ವಿಷಯ ಇಟ್ರಪ್ಪ.
ಇದು ಹೊಸ ವಿಷಯ.